ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಇದೇ ಕಾರಣಕ್ಕೆ ಮಹಿಳೆಯರು ಆ ವಿಷಯದಲ್ಲಿ ಆಸಕ್ತಿ ಕಳೆದುಕೊಳ್ಳುವುದು. ಎಲ್ಲ ಮಹಿಳೆಯರಿಗೂ ಲೈಂಗಿಕ ಕ್ರಿಯೆ ಆರಾಮದಾಯಕ ಅಲ್ಲ. ಕೆಲವರಿಗೆ ಇದರಿಂದ ಹೆಚ್ಚು ನೋವು ಮತ್ತು ಕಿರಿಕಿರಿ ಉಂಟಾಗುತ್ತವೆ. ಏಕೆ ಎಂಬ ಕಾರಣಗಳು ಇಲ್ಲಿವೆ. ಲೈಂಗಿಕ ಕ್ರಿಯೆ ಎನ್ನುವುದು ಒಬ್ಬ ಪುರುಷ ಹಾಗೂ ಒಬ್ಬ ಮಹಿಳೆಯ ನಡುವೆ ಕೇವಲ ದೈಹಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿ ಕೂಡ ಒಂದು ಮಾಡುವ ಒಂದು ಪ್ರಕ್ರಿಯೆ. ಇಬ್ಬರು ನಡುವೆ ಸಾಕಷ್ಟು ಖುಷಿ ಮತ್ತು ಸಂತೋಷ ಇರಬೇಕಾದರೆ ಈ ಸಂದರ್ಭದಲ್ಲಿ ಯಾವುದೇ ಕಿರಿಕಿರಿ ಆಗುವಂತಹ ಘಟನೆಗಳು ನಡೆಯಬಾರದು. ಇಬ್ಬರು ಸಹ ಲೈಂಗಿಕ ತೃಪ್ತಿಯನ್ನು ಕಂಡುಕೊಳ್ಳಲು ನಡೆಸುವ ಭಂಗಿಗಳು ಕೂಡ ಮನಸ್ಸಿಗೆ ಹತ್ತಿರವಾಗಿರಬೇಕು. ಆದರೆ ಕೆಲವು ಮಹಿಳೆಯರಿಗೆ ಹಲವು ಕಾರಣಗಳಿಂದ ಲೈಂಗಿಕ ಕ್ರಿಯೆಯಿಂದ ದೂರ ಉಳಿಯಲು ಬಯಸುತ್ತಾರೆ. ಇದು ಸಹಜವಾಗಿ ಪುರುಷರಿಗೆ ಸಹಿಸಲು ಸಾಧ್ಯವಾಗದ ವಿಚಾರವಾಗುತ್ತದೆ. ಹಾಗಾದರೆ ಇದಕ್ಕೆ ಕಾರಣಗಳು ಏನು ಮತ್ತು ತಕ್ಷಣವೇ ಯಾವೆಲ್ಲ ಪರಿಹಾರಗಳನ್ನು ಮಾಡಿಕೊಂಡರೆ ಬೇರೆ ಮಹಿಳೆಯರಂತೆ ಖುಷಿಯಾಗಿ ಲೈಂಗಿಕ ಜೀವನವನ್ನು ಆನಂದಿಸಬಹುದು ಎಂಬ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಮತ್ತು ಟಿಪ್ಸ್ಗಳನ್ನು ಈ ಸ್ಟೋರಿಯಲ್ಲಿ ನೀಡಲಾಗಿದೆ. ಲೈಂಗಿಕೆಯ ಕ್ರಿಯೆ ನಡೆಸ ತುಂಬ ದಿನಗಳ ಕಳೆದಿರಬಹುದು. ಮಹಿಳೆಯರು ಕೇವಲ ಮೊದಲ ಬಾರಿಯ ಲೈಂಗಿಕ ಕ್ರಿಯೆ ಮಾತ್ರ ನೋವು ತರುತ್ತದೆ ಎಂದೇನಿಲ್ಲ. ಲೈಂಗಿಕ ಕ್ರಿಯೆ ನಡೆಸಿ ತುಂಬ ದಿನಗಳು ಕಳೆದಿದ್ದರೆ ಸಹ ಈ ಸಂದರ್ಭದಲ್ಲಿ ನೋವು ಮತ್ತು ಕಿರಿಕಿರಿ ಉಂಟಾಗುವುದು ಸಹಜ ಎಂದು ಹೇಳಬಹುದು. ಹಾಗೆಂದು ಇದರ ಬಗ್ಗೆ ಆಲೋಚನೆ ಮಾಡುತ್ತಾ ಕೂರುವುದು ಸರಿಯಲ್ಲ. ಒಂದು ಒಳ್ಳೆಯ ಲೂಬ್ರಿಕೆಂಟ್ ಬಳಕೆ ಮಾಡುವುದರಿಂದ ತಮ್ಮ ಯೋನಿಯ ಭಾಗದ ನೋವನ್ನು ಆರಾಮದಾಯಕವಾಗಿ ಕಡಿಮೆ ಮಾಡಿಕೊಳ್ಳಬಹುದು. ಹೆಚ್ಚು ಹೊತ್ತು ರೊಮ್ಯಾನ್ಸ್ನಲ್ಲಿ ಕಾಲ ಕಳೆಯದು ಇರುವುದು. ಕೆಲವರಿಗೆ ಲೈಂಗಿಕ ಕ್ರಿಯೆಯ ಸಂದರ್ಭದಲ್ಲಿ ಪೂರ್ವ ಬಹಳ ಇಷ್ಟವಾಗುತ್ತದೆ. ದೀರ್ಘಕಾಲದ ರೊಮ್ಯಾನ್ಸಿನಲ್ಲಿ ಕಾಲ ಕಳೆಯುವುದು ಕೇವಲ ಪುರುಷರಿಗೆ ಮಾತ್ರವಲ್ಲದೆ ಮಹಿಳೆಯರಿಗೂ ಕೂಡ ತುಂಬ ಇಷ್ಟ. ಆದರೆ ಇದರಿಂದ ಮಹಿಳೆಯು ರೊಮ್ಯಾಂಟಿಕ್ ಮೂಡ್ಗೆ ಹೋಗದೆ ಇದ್ದಂತಹ ಸಂದರ್ಭದಲ್ಲಿ ನಡೆಸಲು ಲೈಂಗಿಕ ಕ್ರಿಯೆ ಹೆಚ್ಚು ನೋವು ಉಂಟು ಮಾಡುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಲೈಂಗಿಕ ಕ್ರಿಯೆ ನಡೆಸುವ ಮುನ್ನ ಹೆಚ್ಚು ತಾಳ್ಮೆ ಇರುವುದು ತುಂಬ ಒಳ್ಳೆಯದು. ಋತುಬಂಧದ ನಂತರ ಸಮಯ. ವಯಸ್ಸಾದ ಮಹಿಳೆಯರಲ್ಲಿ ಈ ರೀತಿಯ ಸಮಸ್ಯೆ ಕಂಡು ಬರುತ್ತದೆ ಎಂದು ಹೇಳುತ್ತಾರೆ. ಇಂತಹ ಮಹಿಳೆಯರಲ್ಲಿ ಕ್ರಮೇಣವಾಗಿ ಯೋನಿಯ ಭಾಗ ಋತುಬಂಧದ ನಂತರ ಸಮಯದಲ್ಲಿ ಒಣಗಿದಂತೆ ಕಂಡು ಬರುತ್ತದೆ. ಇದಕ್ಕೆ ಪ್ರಮುಖ ಕಾರಣ ದೇಹದಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಉತ್ಪತ್ತಿ ಕಡಿಮೆಯಾಗಿರುವುದು ಎಂದು ಹೇಳಬಹುದು. ಏಕೆಂದರೆ ಆಸ್ಟ್ರೋಜನ್ ಹಾರ್ಮೋನ್ ಯೋನಿಯ ಒಳಗಿನ ಭಾಗವನ್ನು ತೇವಾಂಶದಿಂದ ಕೂಡಿರುವಂತೆ ಮಾಡುತ್ತದೆ. ಆದರೆ ಇದರ ಕೊರತೆ ಉಂಟಾದರೆ ಯೋನಿಯು ಉರಿಯುವುದರಿಂದ ಬಳಸುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಲೈಂಗಿಕ ಕ್ರಿಯೆ ನಡೆಸುವುದು ತುಂಬ ನೋವುದಾಯಕ ಎಂದು ಹೇಳಬಹುದು. ಈ ಸಂದರ್ಭದಲ್ಲಿ ಲೂಬ್ರಿಕೇಟ್ ಬಳಕೆ ಅತ್ಯವಶ್ಯಕತೆ. ಯೋನಿಯ ಭಾಗದಲ್ಲಿ ಸೋಂಕು. ಹಲವು ಮಹಿಳೆಯರಿಗೆ ಈ ರೀತಿಯ ತೊಂದರೆ ಎದುರಾಗುವುದು ಸಾಮಾನ್ಯ. ಯೋನಿಯ ಭಾಗದಲ್ಲಿ ಸ್ವಚ್ಛತೆ ಕಾಯ್ದುಕೊಳ್ಳದೆ ಹೋದರೆ ಅದರಿಂದ ಬ್ಯಾಕ್ಟೀರಿಯಾ ಸೋಂಕುಗಳ ಸೋಂಕುಗಳನ್ನು ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ಕೂಡ ಈ ಸಂದರ್ಭದಲ್ಲಿ ಲೈಂಗಿಕ ಕ್ರಿಯೆ ನಡೆಸುವುದು ಹೆಚ್ಚು ನೋವು ಕೊಡುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಇದನ್ನು ಪರಿಹಾರ ಮಾಡಿಕೊಳ್ಳಲು ಮೊದಲು ಲೈಂಗಿಕ ಚಿಕಿತ್ಸೆ ಚಿಕಿತ್ಸೆಯ ಕಡೆಗೆ ಮಹಿಳೆಯು ಗಮನ ಹರಿಸಬೇಕು. ಮಾನಸಿಕ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಅತಿಯಾದ ಮಾನಸಿಕ ಒತ್ತಡ ಹೊಂದಿರುವ ಮಹಿಳೆಯರಿಗೆ ಕೂಡ ಲೈಂಗಿಕ ವಿಷಯದಲ್ಲಿ ಯಾವುದೇ ಆಸಕ್ತಿ ಇರುವುದಿಲ್ಲ. ಹಾಗಾಗಿ ಅವರು ಲೈಂಗಿಕ ಕ್ರಿಯೆಯ ಮುಂಚೆ ಇದಕ್ಕೆ ಸಂಬಂಧಪಟ್ಟಂತೆ ತಯಾರಾಗುವುದಿಲ್ಲ. ಹೀಗಿರುವಾಗ ಖಂಡಿತವಾಗಿಯೂ ಲೈಂಗಿಕ ಕ್ರಿಯೆ ಎನ್ನುವುದು ತುಂಬ ನೋವು ತರುವಂತೆ ಮತ್ತು ಆರೋಗ್ಯದ ಅಸ್ ಅಸ್ವಸ್ಥತೆಯನ್ನು ಉಂಟು ಮಾಡುವ ಹಾಗೆ ಇರುತ್ತದೆ. ಹಾಗಾಗಿ ಲೈಂಗಿಕ ಕ್ರಿಯೆ ನಡೆಸಲು ಮುಂಚೆ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಮ್ಮೆ ಸ್ನಾನ ಮಾಡಿದರೆ, ಜೊತೆಗೆ ಉತ್ತಮ ಮಸಾಜ್ ಮಾಡಿಕೊಳ್ಳುವುದರಿಂದ ನಿಮ್ಮ ಸಮಸ್ಯೆಗಳ ಪರಿಹಾರ ಸಿಗುತ್ತದೆ. ಲೈಂಗಿಕ ಕ್ರಿಯೆಯ ಸಂದರ್ಭದಲ್ಲಿ ಕೆಲವು ಬಾರಿ ಪುರುಷರಿಗೆ ಇಷ್ಟವಾದ ಭಂಗಿಗಳು ಮಹಿಳೆಯರಿಗೆ ಇಷ್ಟವಾಗುವುದಿಲ್ಲ. ಈ ರೀತಿ ಇಷ್ಟವಿಲ್ಲದ ಭಂಗಿಗಳಲ್ಲಿ ಮುಂದುವರಿಯುವುದು ಮಹಿಳೆಯರಿಗೆ ಸ್ವಲ್ಪ ಕಷ್ಟಕರವಾದ ಕೆಲಸ. ಇದರಿಂದಲೂ ಸಹ ಯೋನಿಯ ಭಾಗದಲ್ಲಿ ಅತಿಯಾದ ನೋವು ಕಂಡುಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಲೈಂಗಿಕ ಕ್ರಿಯೆ ನಡೆಸುವ ಮುಂಚೆ ಇಬ್ಬರು ಕುಳಿತು ಮಾತನಾಡಿ ಆನಂತರದ ಮುಂದುವರಿಯುವುದು ಒಳ್ಳೆಯದು. ಯೋನಿಯ ಒಳಭಾಗದಲ್ಲಿ ಬೆಳವಣಿಗೆಯಾದ ಕೂದಲು. ಕೆಲವು ಮಹಿಳೆಯರು ಯೋನಿಯ ಭಾಗದಲ್ಲಿ ವ್ಯಾಕ್ಸಿಂಗ್ ಅಥವಾ ಶೇವಿಂಗ್ ಪ್ರಕ್ರಿಯೆ ನಡೆಸುವುದರಿಂದ ಮೊಡವೆಗಳ ರೀತಿ ಗುಳ್ಳೆಗಳು ಉಂಟಾಗುತ್ತವೆ. ಯೋನಿಯ ಭಾಗದಲ್ಲಿ ಅತಿಯಾದ ನೋವು ಕಂಡು ಬರಲು ಇದು ಒಂದು ಪ್ರಮುಖ ಕಾರಣ ಎಂದು ಹೇಳಬಹುದು. ಶಿಶ್ನದ ಭಾಗ ಯೋನಿಯ ಒಳಗೆ ಹೊರಗೆ ಹೊಡುವ ಸಂದರ್ಭದಲ್ಲಿ ಇದು ಹೆಚ್ಚು ಕಿರಿಕಿರಿ ಉಂಟು ಮಾಡುವ ಜೊತೆಗೆ ನೋವು ಕೂಡ ತಂದು ಕೊಡುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಮಹಿಳೆಯರು ಈ ಬಗ್ಗೆ ಕೂಡ ಗಮನ ಹರಿಸಬೇಕು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.